ಶ್ರೀ ಗುರುಭ್ಯೋ ನಮಃ. ಚತುರ್ಭುಜಾಂ ಮಹಾಗೌರೀಂ ಪಾಶಾಂಕುಶವರಾಭಯಾಂ ಧ್ಯಾಯೇತ್ ಮಾಂ ಶಿವಾರ್ಧಾಂಗೀಂ ಭಕ್ತಾಭೀಷ್ಟವರಪ್ರದಾಂ. ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋ ಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವಿವತ್ತಿನ ದಿವಸ ಅಕ್ಟೋಬರ್ ತಿಂಗಳಿನಲ್ಲಿ ಗ್ರಹಗಳು ಸಂಚರಿಸಿದಾಗ ಹನ್ನೆರಡು ರಾಶಿಗಳಲ್ಲಿ ಬರ್ತಕ್ಕಂತಹ ಫಲಾಫಲಗಳು ಯಾವ ರೀತಿ ಇದೆ ಅಂತ ಹೇಳುವಂಥದ್ದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ. ಪ್ರಥಮವಾಗಿ ಒಂಬತ್ತನೇ ತಾರೀಕು ಗುರು ವಕ್ರಗತಿಯನ್ನ ಆರಂಭ ಮಾಡುವಂಥದ್ದು, ಹತ್ತನೇ ತಾರೀಕು ಬುಧನು ತುಲಾ ರಾಶಿಯನ್ನು ಪ್ರವೇಶ ಮಾಡುವಂಥದ್ದು, ಹನ್ನೆರಡನೇ ತಾರೀಕು ಶುಕ್ರನು ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡುವಂಥದ್ದು, ಹದಿನೇಳನೇ ತಾರೀಕು ರವಿಯು ತನ್ನ ನೀಚ ಸ್ಥಾನವಾಗಿರ್ತಕ್ಕಂತಹ ತುಲಾ ರಾಶಿಯನ್ನು ಪ್ರವೇಶ ಮಾಡುವಂಥದ್ದು, ಇಪ್ಪತ್ತನೇ ತಾರೀಕು ಕುಜನು ಕರ್ಕಾಟಕ ರಾಶಿಯನ್ನ ತನ್ನ ನೀಚ ಸ್ಥಾನವಾಗಿರ್ತಕ್ಕಂತಹ ಸ್ಥಾನವನ್ನ ಪ್ರವೇಶ ಮಾಡುವಂಥದ್ದು. ಈ ರೀತಿಯಾದಂತಹ ಗ್ರಹಸ್ಥಿತಿಗಳ ಮುಖಾಂತರವಾಗಿ ರಾಶಿಗಳಲ್ಲಿ ಯಾವ ರೀತಿಯಾದಂತಹ ಪ್ರಭಾವಗಳು ಬೀರ್ಲಿಕ್ಕಿದೆ, ಯಾವ ರೀತಿಯಾದಂತಹ ಫಲಾಫಲಗಳು ನಮಗೆ ಸಿಗುತ್ತೆ ಅಂತ ಹೇಳುವಂಥದ್ದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ. ಮೇಷರಾಶಿ. ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳುವಂಥದ್ದನ್ನು ತಿಳಿದುಕೊಳ್ಳುವ. ಜನ್ಮ ರಾಶಿಯಾಧಿಪತಿಯಾದಂತಹ ಕುಜನು ನೀಚ ಸ್ಥಾನಕ್ಕೆ ದಾಟುವಂಥದ್ದು. ಈ ಒಂದು ವಿಷಯದಿಂದಾಗಿ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಜಾಗೃತೆ ಇರಬೇಕಾಗ್ತದೆ. ಕರ್ಕಾಟಕ ರಾಶಿ ಅಂತ ಹೇಳಿದರೆ ಹೃದಯ ಸ್ಥಾನ. ಕಾಲಪುರುಷನ ಹೃದಯ ಸ್ಥಾನದಲ್ಲಿ ಲಗ್ನಪತಿಯಾದಂತಹ ಕುಜನು ನೀಚ ಸ್ಥಿತಿಗೆ ಬರುವಾಗ ಉಸಿರಾಟಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ತೊಂದರೆ ತಾಪತ್ರಯಗಳು, ಅಲರ್ಜಿಗಳು ಇತ್ಯಾದಿಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಅದೇ ರೀತಿಯಾಗಿ ಅನಾವಶ್ಯಕವಾಗಿರ್ತಕ್ಕಂಥ ಕೆಲವಷ್ಟು ವಿಚಾರ ವಿಷಯಗಳಲ್ಲಿ ಹೆಚ್ಚಿಗೆ ತಲೆಕೆಡಿಸಿಕೊಂಡು ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಬೇಕಾದಂಥ ಪರಿಸ್ಥಿತಿಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಆದಷ್ಟು ಸ್ವಲ್ಪ ನೆಗೆಟಿವ್ ಆಲೋಚನೆಗಳಿಂದ ಅಥವಾ ನೆಗೆಟಿವ್ ವಿಷಯಗಳಿಂದ ದೂರ ಇದ್ದಷ್ಟು ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಇನ್ನು ದ್ವಿತೀಯಾಧಿಪತಿಯಾದಂತಹ ಶುಕ್ರನು ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡುವಂಥದ್ದು, ಅದೇ ರೀತಿಯಾಗಿ ದ್ವಿತೀಯ ಸ್ಥಾನದಲ್ಲಿ ಗುರು ಇರುವಂಥದ್ದು, ಧನಸ್ಥಾನ, ಕುಟುಂಬ ಸ್ಥಾನ, ವಿಚಾರ ಸ್ಥಾನ, ವಾಕ್ಸ್ಥಾನದಲ್ಲಿಯೇ ಗುರು ಇರುವುದರಿಂದಾಗಿ ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಕುಟುಂಬದಲ್ಲಿಯೂ ಕೂಡ ಸುಖ ನೆಮ್ಮದಿಯನ್ನು ಕಾಣುವಂಥ ಎಲ್ಲ ಯೋಗಗಳು ಕೂಡ ಈ ಸಂದರ್ಭದಲ್ಲಿರುತ್ತೆ. ಅದೇ ರೀತಿಯಾಗಿ ಹೊಸ ವಿಚಾರಗಳಲ್ಲಿ ಮುಂದುವರಿಲಿಕ್ಕೆ ಒಳ್ಳೆ ರೀತಿಯಾದಂಥ ಸಪೋರ್ಟ್ ಕೂಡ ಈ ಸಂದರ್ಭದಲ್ಲಿ ಸಿಗುವಂಥ ಯೋಗಗಳಿದೆ. ಇನ್ನು ದ್ವಿತೀಯ ಸ್ಥಾನದಲ್ಲೇ ಇರ್ತಕ್ಕಂಥ ಗುರುವಿನಿಂದಾಗಿ ಮಾತಿನಲ್ಲಿ ವಿಶೇಷವಾದಂಥ ಕೌಶಲ್ಯಗಳು ವೃದ್ಧಿಯಾಗುವಂಥದ್ದು, ಮಾತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಲವಷ್ಟು ವಿಶೇಷವಾಗಿರ್ತಕ್ಕಂತಹ ಬದಲಾವಣೆಗಳು ಬರುವಂಥದ್ದು, ಭಾಷಣ ಮಾಡುವಂಥದ್ದು, ಕವಿತೆ, ಕವನ, ಅದೇ ರೀತಿಯಾಗಿ ಸಂಗೀತ ಕ್ಷೇತ್ರ ಇತ್ಯಾದಿ ಕ್ಷೇತ್ರಗಳಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವವರಿಗೆ ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ಈ ಸಂದರ್ಭದಲ್ಲಿ ಕಾಣಬಹುದು. ಇನ್ನು ತೃತೀಯ ಸ್ಥಾನವನ್ನು ನೋಡುವುದಾದರೆ ತೃತೀಯಾಧಿಪತಿಯಾದಂತಹ ಬುಧನು ತುಲಾರಾಶಿಯಲ್ಲಿ ರವಿಯೊಟ್ಟಿಗೆ ಇರುವುದರಿಂದಾಗಿ ನಿಮ್ಮ ಸಹೋದರರೊಳಗಡೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಪಿತ್ರಾರ್ಜಿತವಾಗಿ ಬಂದಂತಹ ಕೆಲವಷ್ಟು ಆಸ್ತಿ ಪಾಸ್ತಿ ವಿಚಾರಗಳಲ್ಲಿಯೂ ಕೂಡ ಕೆಲವಷ್ಟು ಭಿನ್ನಾಭಿಪ್ರಾಯಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಕೋರ್ಟು ಕಚೇರಿ ವ್ಯಾಜ್ಯಗಳಿಗೆ ಸಂಬಂಧಪಟ್ಟು ನೀವು ಓಡಾಡ್ತಾ ಇದ್ದರೆ ಆ ವಿಷಯದಲ್ಲಿ ಇನ್ನೂ ಸ್ವಲ್ಪ ಸಮಯವನ್ನು ತಗೊಂಡು ಮುಂದಿನ ಒಂದು ಸಮಯದಲ್ಲಿ ನಿಮಗೆ ಸರಿಯಾದಂತಹ ತೀರ್ಪುಗಳನ್ನು ನಿರೀಕ್ಷೆ ಮಾಡಬಹುದಾದಂತಹ ಸಂದರ್ಭ ಇದಾಗಿರುತ್ತೆ. ಅದೇ ರೀತಿಯಾಗಿ ಧೈರ್ಯ, ಪರಾಕ್ರಮ, ಅದೇ ರೀತಿಯಾಗಿ ಸಹಾಯ ಸ್ಥಾನವನ್ನು ಕೂಡ ನಾವು ಚಿಂತನೆ ಮಾಡುವಂಥದ್ದು. ನಿಮ್ಮ ಈ ಒಂದು ಸಂದರ್ಭದಲ್ಲಿ ಸಹಾಯ ಸಹಕಾರಕ್ಕೋಸ್ಕರವಾಗಿ ಪ್ರಯತ್ನ ಮಾಡ್ತಾ ಇದ್ದರೆ ಸ್ವಲ್ಪ ಡಿಲೇ ಆಗುವಂಥ ಸಾಧ್ಯತೆಗಳಿರುತ್ತೆ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಪ್ರಯತ್ನವನ್ನು ಮಾಡಬೇಕಾದಂಥ ಪರಿಸ್ಥಿತಿಗಳು ಕೂಡ ಬರುತ್ತೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಅದೇ ರೀತಿಯಾಗಿ ಇನ್ನು ನಾಲ್ಕನೇ ಸ್ಥಾನವನ್ನು ಚಿಂತನೆ ಮಾಡುವುದಾದರೆ ಮಾತಾ ಸುಹೃನ್ ಮಾತುಲ ಭಾಗಿನೇಯವು ಕ್ಷೇತ್ರಂ ಸುಖಂ ವಾಹನ ಆಸನಂಚ. ನಾಲ್ಕನೇ ಸ್ಥಾನವನ್ನು ಮಾತೃಸ್ಥಾನ ಅಂತ ಹೇಳ್ತೇವೆ. ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಜಾಗೃತೆಯನ್ನು ವಹಿಸಬೇಕು. ರಕ್ತ ಪರಿಚಲನೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕೂಡ ಆಗುವಂಥ ಸಾಧ್ಯತೆಗಳಿರುತ್ತೆ. ನೀಚಸ್ಥನಾಗಿರ್ತಕ್ಕಂಥ ಕುಜನಿಂದಾಗಿ ರಕ್ತಕಾರಕನೂ ಆಗಿರುವುದರಿಂದಾಗಿ ಸ್ವಲ್ಪ ಆ ಒಂದು ವಿಷಯದಲ್ಲಿ ಹೆಚ್ಚಿನಾದಂಥ ಗಮನವನ್ನು ಕೊಡಬೇಕಾದಂಥ ಅವಶ್ಯಕತೆಗಳು ಈ ಸಂದರ್ಭದಲ್ಲಿರುತ್ತೆ. ಯಾವುದೇ ವಿಷಯದಲ್ಲಿಯೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ತಗೊಂಡಂತಹ ಭೂಮಿಯನ್ನು ಅಭಿವೃದ್ಧಿಪಡಿಸುವಂತಹ ಯೋಗಗಳು ಈ ಸಂದರ್ಭದಲ್ಲಿರುತ್ತೆ. ಅಥವಾ ಭೂಮಿಯನ್ನು ತಗೊಳ್ಬೇಕು ಅಂತ ತುಂಬ ಸಮಯದಿಂದ ಪ್ರಯತ್ನ ಮಾಡ್ತಾ ಇದ್ದರೆ ಒಳ್ಳೆಯ ಭೂಮಿಯನ್ನು ಖರೀದಿ ಮಾಡುವಂತಹ ಯೋಗಗಳು ಕೂಡ ಇರುತ್ತೆ. ಒಳ್ಳೆಯ ಸ್ನೇಹಿತರನ್ನು ನಿಮ್ಮ ಒಂದು ವಿಶೇಷವಾದಂಥ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಸಹಾಯ ಸಹಕಾರಕ್ಕಾಗಿ ಅವರನ್ನು ಆಶ್ರಯಿಸಿ ಅವರಿಂದಾಗಿ ಒಳ್ಳೆಯ ಸಹಾಯ ಸಹಕಾರಗಳು ಸಿಕ್ಕಿ ನಿಮ್ಮ ಕೆಲವಷ್ಟು ಕೆಲಸ ಕಾರ್ಯಗಳು ಆಗುವಂತಹ ಯೋಗಗಳು ಕೂಡ ಈ ಸಂದರ್ಭದಲ್ಲಿರುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮ ಇರಬಹುದು ಅಥವಾ ಬೆಂಕಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಉದ್ಯೋಗವನ್ನು ಮಾಡುವವರಿಗೆ ಒಳ್ಳೆಯ ರೀತಿಯಾದಂತಹ ಫಲವನ್ನು ಈ ಸಂದರ್ಭದಲ್ಲಿ ಕಾಣಬಹುದು. ಅದೇ ರೀತಿಯಾಗಿ ವಾಹನವನ್ನು ಕೂಡ ಚಿಂತನೆ ಮಾಡುವಂಥದ್ದು. ವಾಹನವನ್ನು ಓಡಿಸುವಾಗ ಸ್ವಲ್ಪ ಜಾಗ್ರತೆಯಿಂದಿರಿ. ನೀಚಸ್ಥನಾಗಿರ್ತಕ್ಕಂಥ ಕುಜನಿಂದಾಗಿ ಅಲ್ಪ ಸ್ವಲ್ಪ ಪೆಟ್ಟುಗಳೆಲ್ಲ ಆಗುವಂಥ ಸಾಧ್ಯತೆಗಳು ಈ ಸಂದರ್ಭದಲ್ಲಿರುತ್ತೆ. ವಾಹನ ಓಡಿಸದೆ ಕೂತ್ಕೊಳ್ಳಿಕ್ಕೆ ಕೆಲವಷ್ಟು ಸಮಯದಲ್ಲಿ ಆಗಿ ಬರೋದಿಲ್ಲ, ಆದರೂ ಕೂಡ ಸ್ವಲ್ಪ ಜಾಗ್ರತೆಯಿಂದಿರಿ. ನಿಮ್ಮ ವೈಯಕ್ತಿಕವಾದಂಥ ಎಷ್ಟು ಕೆಲಸ ಕಾರ್ಯಗಳಿಗೆ ಗಡಿಬಿಡಿಯನ್ನು ಮಾಡಿಕೊಂಡು ಹೋಗಿ ಅದರಿಂದ ಅವಸರ ಅಪಘಾತಗಳೆಲ್ಲವೂ ಕೂಡ ಆಗುವಂಥ ಸಾಧ್ಯತೆಗಳಿರೋದ್ರಿಂದಾಗಿ ಆ ಒಂದು ವಿಷಯದಲ್ಲಿ ವಿಶೇಷವಾದಂಥ ಗಮನವನ್ನು ಇಟ್ಕೊಂಡು ಮುಂದುವರೆದ್ರೆ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ಕಾಣಬಹುದು. ಇನ್ನು ಪಂಚಮ ಸ್ಥಾನವನ್ನು ನೋಡೋದಾದರೆ ಪಂಚಮಾಧಿಪತಿಯಾದಂತಹ ರವಿಯು ತುಲಾರಾಶಿಯಲ್ಲಿ ನೀಚಸ್ಥನಾಗಿ ಕೂತ್ಕೊಳ್ಳೋದ್ರಿಂದಾಗಿ ಪಂಚಮ ಸ್ಥಾನ ಅಂತ ಹೇಳಿದರೆ ಬುದ್ಧಿ ಸ್ಥಾನ ಅಂತ ಹೇಳ್ತೇವೆ. ಬುದ್ಧಿಶಕ್ತಿ, ಅದೃಷ್ಟ, ಆಲೋಚನೆ, ಸಂತಾನವನ್ನು ಚಿಂತನೆ ಮಾಡುವಂಥದ್ದು. ಅದೇ ರೀತಿಯಾಗಿ ಮನಸ್ಸನ್ನು ಕೂಡ ಚಿಂತನೆ ಮಾಡುವಂಥ ಸ್ಥಾನ ಆಗಿರುವುದರಿಂದಾಗಿ ಮನಸ್ಸಿನಲ್ಲಿ ಸಣ್ಣ ಪುಟ್ಟ ನೆಗೆಟಿವ್ ಆಲೋಚನೆಗಳಿರಬಹುದು ಅಥವಾ ಮನಸ್ಸಿಗೆ ಅನಾವಶ್ಯಕವಾಗಿ ಕೆಲವಷ್ಟು ಬೇಜಾರುಗಳಾಗುವಂಥದ್ದಿರಬಹುದು ಅಥವಾ ನಿಮ್ಮ ಮನಸ್ಸಿಗೆ ಎಲ್ಲವುದೂ ಇದ್ರೂ ಏನೂ ಇಲ್ಲ ಅಂತ ಹೇಳುವಂತಹ ಯೋಚನೆ, ಕೊರಗುಗಳಿರಬಹುದು. ಇದ್ದಂತಹ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ಇನ್ನೂ ಬಲ ಬೇಕು ಅಂತ ಹೇಳುವಂತಹ ಒಂದು ಅವಶ್ಯಕತೆಗಳು ಈ ಸಂದರ್ಭದಲ್ಲಿರುತ್ತೆ. ಯಾಕೆ ಅಂತ ಹೇಳಿದರೆ ನಿಮ್ಮ ರಾಶಿಗೆ ಉಚ್ಚಾವಕಾಶಪತಿಯಾದಂತಹ ರವಿಯು ನೀಚಸ್ಥನಾಗಿರುವುದರಿಂದಾಗಿ ಆ ಒಂದು ವಿಷಯದಲ್ಲಿ ವಿಶೇಷವಾದಂತಹ ಗಮನವನ್ನು ಇಟ್ಕೊಂಡ್ರೆ ಒಳ್ಳೆ ರೀತಿಯಾದಂತಹ ಪ್ರತಿಫಲವನ್ನು ಕಾಣಬಹುದು. ಮಕ್ಕಳ ವಿಷಯದಲ್ಲಿ ಕೂಡ ಒಳ್ಳೆ ರೀತಿಯಾದಂತಹ ಪ್ರತಿಫಲಗಳನ್ನು ನೀವು ಈ ಸಂದರ್ಭದಲ್ಲಿ ಕಾಣ್ತೀರಾ. ಇನ್ನು ಆರನೇ ಸ್ಥಾನವನ್ನು ನೋಡುವುದಾದರೆ ಆರನೇ ಸ್ಥಾನದಲ್ಲಿರ್ತಕ್ಕಂತಹ ಕೇತುವಿನಿಂದಾಗಿ ಕಳ್ಳ ಕಾಕರ ಭಯಗಳು ನಿಮ್ಮ ಸ್ವತ್ತುಗಳಿರಬಹುದು, ಪ್ರಾಪರ್ಟಿ ಇರಬಹುದು, ಆಭರಣ ಇರಬಹುದು, ವಸ್ತ್ರ ಇರಬಹುದು, ಇನ್ನಿತರ ಯಾವುದೇ ವಸ್ತುಗಳಿರಬಹುದು. ಸ್ವಲ್ಪ ಜಾಗ್ರತೆಯಿಂದ ಇಟ್ಕೊಳ್ಳಿ. ಕಳೆದು ಹೋಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ ಅಥವಾ ಕಳ್ಳತನ, ಚೋರತ್ವ ಆಗುವಂಥ ಸಾಧ್ಯತೆಗಳು ಕೂಡ ಈ ಸಂದರ್ಭದಲ್ಲಿರೋದ್ರಿಂದಾಗಿ ಸ್ವಲ್ಪ ಆ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ಇಟ್ಕೊಂಡ್ರೆ ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಅದೇ ರೀತಿಯಾಗಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಹೋದರೂ ಸಣ್ಣ ಪುಟ್ಟ ಪದೇ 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 ವಿಘ್ನಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಆ ಒಂದು ವಿಷಯದಲ್ಲಿ ನಿಮ್ಗೆ ಯಾವ ರೀತಿಯಾದಂಥ ಪ್ರತಿಫಲವನ್ನು ಬಯಸಲಿಕ್ಕೆ ಒಳ್ಳೆಯ ಒಂದು ಸೇವೆಯನ್ನು ಮಾಡಿಕೊಂಡು ಮುಂದೆ ಹೋದರೆ ಒಳ್ಳೆಯದು ಅಂತ ಹೇಳುವಂಥದ್ದನ್ನು ಕೊನೆಯಲ್ಲಿ ನಾನು ಪರಿಹಾರವನ್ನು ತಿಳಿಸುವಂಥ ಸಂದರ್ಭದಲ್ಲಿ ಹೇಳ್ತೇನೆ. ಆ ಒಂದು ಸಣ್ಣ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡು ಮುಂದೆ ಹೋದರೆ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಅದೇ ರೀತಿಯಾಗಿ ಸ್ವಲ್ಪ ವಾಹನ ಅಥವಾ ಯಂತ್ರಗಳನ್ನು ನೀವು ಆಪ್ರೇಟ್ ಮಾಡುವಾಗ ಸ್ವಲ್ಪ ಜಾಗ್ರತೆಯಿಂದಿರಿ. ಕೆಲವಷ್ಟು ಕೆಲಸ ಕಾರ್ಯಗಳು ಪ್ರತಿನಿತ್ಯ ಕೆಲವಷ್ಟು ಯಂತ್ರಗಳಿಂದಲೇ ಮಾಡಬೇಕಾದಂಥ ಕೆಲಸ ಕಾರ್ಯಗಳನ್ನು ಮಾಡುವವರು ಮೇಷರಾಶಿಯವರು ಎಷ್ಟೋ ಜನ ಇರ್ತೀರ. ಹಾಗಾದ್ರಿಂದಾಗಿ ಆ ಒಂದು ವಿಷಯದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಇದ್ದುಕೊಂಡ್ರೆ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಇನ್ನು ಮನೋವ್ಯಸನ ಅಂತ ಹೇಳ್ತದೆ. ಮನೋವ್ಯಸನ ಅಂತ ಹೇಳಿದರೆ ಕೆಲವಷ್ಟು ದುಶ್ಚಟ, ದುರಾಚಾರ, ದುರ್ಬುದ್ಧಿ ಇತ್ಯಾದಿಗಳಿಗೆ ನಿಮ್ಮ ಮನಸ್ಸು ಹೋಗದಂತೆ ಆದಷ್ಟು ಕಂಟ್ರೋಲಲ್ಲಿ ಇದ್ಕೊಂಡು ಮುಂದೆ ಹೋದರೆ ಒಳ್ಳೆ ರೀತಿಯಾದಂತಹ ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡಿಕೊಂಡು ಮುಂದೆ ಹೋದರೆ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು, ಕೀರ್ತಿಯನ್ನು, ಅದೇ ರೀತಿಯಾಗಿ ಗೌರವವನ್ನು ಕೂಡ ಈ ಸಂದರ್ಭದಲ್ಲಿ ನೀವು ಸಂಪಾದನೆಯನ್ನು ಮಾಡಬಹುದು. ಅದೇ ರೀತಿಯಾಗಿ ಅಸ್ತ್ರಶಸ್ತ್ರಗಳಿಂದಲೂ ಆಯುಧಗಳಿಂದಲೂ ಸ್ವಲ್ಪ ಜಾಗ್ರತೆಯಿಂದ ಇದ್ದರೆ ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ಕಾಣಬಹುದು. ಇನ್ನು ಏಳನೇ ಸ್ಥಾನವನ್ನು ನೋಡುವುದಾದರೆ ವಿವಾಹ ಮದನಾಲೋಕ, ಭಾರ್ಯಾ ಭರ್ತ ಸಮಾಗಮ, ಶಯ್ಯ ಸದ್ಮನಷ್ಟಾರ್ಥ, ಮೈಥುನ್ಯಾನ್ಯಪಿ ಸಪ್ತಮ, ಸಪ್ತಮ ಸ್ಥಾನವನ್ನು ಚಿಂತನೆ ಮಾಡುವಂಥದ್ದು. ಸಪ್ತಮ ಸ್ಥಾನದಲ್ಲಿ ನಿಮ್ಮ ರಾಶಿಗೆ ಉಚ್ಚಾವಕಾಶಪತಿಯಾದಂತಹ ರವಿ ನೀಚಸ್ಥನಾಗಿರುವುದರಿಂದಾಗಿ ದಾಂಪತ್ಯ ಜೀವನದಲ್ಲಿ ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಕಿರಿಕಿರಿಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಬುದ್ಧಿಶಕ್ತಿಯನ್ನು, ಅದೇ ರೀತಿಯಾಗಿ ವಿವೇಚನೆಯನ್ನು ತೆಕ್ಕೊಂಡು ಸರಿಯಾದಂಥ ಆಲೋಚನೆಗಳಿಂದ ಮುಂದುವರೆದರೆ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಕ್ಷಣಿಕದಲ್ಲಿ ತಗೊಂಡಂಥ ಕೆಲವಷ್ಟು ಅವಸರದ ನಿರ್ಧಾರಗಳಿಂದ ಪಶ್ಚಾತ್ತಾಪವನ್ನು ಪಡಬೇಕಾದಂತಹ ಪರಿಸ್ಥಿತಿಗಳು ಕೂಡ ಈ ಸಂದರ್ಭದಲ್ಲಿ ಇರುವುದರಿಂದಾಗಿ ಆದಷ್ಟು ಜಾಗೃತೆಯಿಂದ ಮುಂದುವರಿಯಿರಿ, ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ಕಾಣಬಹುದು. ವಿವಾಹಕ್ಕೆ ಆಲೋಚನೆಯನ್ನು ಮಾಡ್ತಾ ಇರುವವರಿಗೆ ಅಥವಾ ಸಂಬಂಧವನ್ನು ಹುಡುಕ್ತಾ ಇರುವವರಿಗೂ ಕೂಡ ಸ್ವಲ್ಪ ಡಿಲೇ ಆಗುವಂಥ ಸಾಧ್ಯತೆಗಳಿರುತ್ತೆ, ಅಥವಾ ಒಳ್ಳೆಯ ಸಂಬಂಧಗಳು ಕೂಡಿ ಬಂದಿಲ್ಲ ಅಂತ ಹೇಳುವಂತಹ ವಿಷಯಗಳನ್ನು ಕೂಡ ಎದುರಿಸುವಂಥ ಸಾಧ್ಯತೆಗಳಿರುತ್ತೆ. ಅಥವಾ ವಿವಾಹಕ್ಕೆ ಅಣಿಯಾಗಿ ಮುಂದುವರೆದಂತಹ ಒಂದು ವಿಚಾರ ವಿಷಯಗಳಲ್ಲಿಯೂ ಕೂಡ ಸಣ್ಣ ಪುಟ್ಟ ವಿಘ್ನಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಮನೆ ದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆ ಒಂದು ಅನುಗ್ರಹದಿಂದ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಇನ್ನು ಎಂಟನೇ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರನಿಂದಾಗಿ ವೃಶ್ಚಿಕ ರಾಶಿಯಲ್ಲಿ ಕುಜನ ಮನೆಯಲ್ಲಿರ್ತಕ್ಕಂಥ ಶುಕ್ರನು ಸಣ್ಣ ಪುಟ್ಟ ಅಪವಾದಗಳನ್ನು ಅಥವಾ ನೀವು ಮಾಡಿದಂತಹ ಕೆಲಸ ಕಾರ್ಯಗಳು ಯಾರಿಗೂ ನಿಮ್ಮ ಮೇಲಧಿಕಾರಿಗಳಿಗಿರಬಹುದು, ಅಥವಾ ನೀವು ಯಾರಿಗೆ ಯಾವ ಕೆಲಸವನ್ನು ಒಪ್ಪಿಸಬೇಕು ಅಂತಿದ್ದೀರಿ ಅವರಿಗೂ ಕೂಡ ನೀವು ಕೆಲಸ ಮಾಡಿದಂಥ ರೀತಿಯೇ ಕಾಣೋದಿಲ್ಲ, ಅದರಲ್ಲಿ ಅಪವಾದ ಬರುವಂಥದ್ದು, ಅಥವಾ ನಿಮ್ಮ ಮೇಲೆ ಅದಲ್ಲದೇ ಬೇರೆ ರೀತಿಯಾದಂತಹ ಒತ್ತಡಗಳನ್ನು ಹೇರುವಂಥದ್ದು, ಇನ್ನೊಬ್ಬರ ಕೆಲಸವನ್ನು ನಿಮ್ಮ ಮೇಲೆ ತಲೆ ಮೇಲೆ ಹೇರುವಂಥದ್ದು, ಅಥವಾ ಕೆಲವಷ್ಟು ನಿಂದನೆಯ ಮಾತುಗಳಿಂದಾಗಿ ಮನಸ್ಸಿಗೆ ಬೇಜಾರಾಗುವಂತಹ ಒಂದು ಪರಿಸ್ಥಿತಿಗಳು ಕೂಡ ಈ ಸಂದರ್ಭದಲ್ಲಿ ಇರುವುದರಿಂದಾಗಿ ಸ್ವಲ್ಪ ಜಾಗ್ರತೆಯಿಂದ ಮುಂದುವರೆದರೆ ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ಕಾಣಬಹುದು. ಇದೆಲ್ಲ ಒಂದು ಟೆನ್ಷನ್ನಲ್ಲಿ ಸಣ್ಣ ಪುಟ್ಟ ಆರೋಗ್ಯದ ವಿಷಯಗಳು ಬಂದರೂ ಕೂಡ ಅಥವಾ ತೊಂದರೆ ತಾಪತ್ರಯಗಳು ಬಂದರೂ ಕೂಡ ಅದನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟು ಮುಂದೂಡ್ಬಿಟ್ಟು ಇದನ್ನು ಮುಂದುವರಿಸುವಂತಹ ಪರಿಸ್ಥಿತಿಗಳನ್ನು ತಂದುಕೊಳ್ಬೇಡಿ. ಯಾವುದೇ ವಿಷಯದಲ್ಲಿ, ಆರೋಗ್ಯದ ವಿಷಯದಲ್ಲಿರ್ಬೋದು, ಯಾವುದೇ ವಿಷಯದಲ್ಲಿರ್ಬೋದು, ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಸರಿಯಾದಂಥ ಚಿಕಿತ್ಸೆಯನ್ನು ಸರಿಯಾದಂಥ ವೈದ್ಯರಲ್ಲಿ ತೆಗೊಂಡು ಮುಂದುವರೆದ್ರೆ ಒಳ್ಳೆ ರೀತಿಯಾದಂಥ ಪ್ರತಿಫಲಗಳಿದೆ. ಅದೇ ರೀತಿಯಾಗಿ ಸ್ವಲ್ಪ ಶತ್ರುಗಳಿಂದಲೂ ಆದಷ್ಟು ದೂರ ಇದ್ದಷ್ಟು ಒಳ್ಳೆಯದು. ಮನಸ್ಥಿತಿಗಳನ್ನು ವಿರೋಧ ಮಾಡುವವರೊಂದಿಗಿರಬಹುದು, ಅಥವಾ ನಿಮ್ಮೊಟ್ಟಿಗೆ ಇದ್ಕೊಂಡು ನಿಮಗೆ ವಿರೋಧವನ್ನು ಹಿಂದ್ಗಡೆಯಿಂದ ಅಪವಾದಗಳನ್ನು ಮಾಡುವವರಿಗಿರಬಹುದು, ಅಥವಾ ಇನ್ನಿತರ ಕೆಲವಷ್ಟು ಕೃತ್ಯಗಳನ್ನು ಮಾಡುವವರಿಗಿರಬಹುದು. ನೀವು ತಲೆ ಕೊಡಬೇಕಾದಂತಹ ಅವಶ್ಯಕತೆಗಳಿಲ್ಲ, ಸಮರ್ಥವಾಗಿ ಎದುರಿಸ್ಕೊಂಡು ಹೋಗಿ ಅಂಥವರಿಂದ ಆದಷ್ಟು ದೂರ ಇದ್ದುಕೊಂಡು ದೇವರಲ್ಲಿ ಹತ್ತಿರ ಆಗುವಂಥ ಕೆಲಸವನ್ನು ಮಾಡಿ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಒಂಬತ್ತನೇ ಸ್ಥಾನ ದಾನ ಧರ್ಮ ದಯಾ ಪುಣ್ಯ ತಪಸ್ತಾತ ಸುತಾತ್ಮಜ ಜ್ಞಾನೋಪಾಸನ ಸೌಶೀಲ್ಯ ಗುರವು ನವಮಾಧಮಿ. ದ್ವಿತೀಯ ಸ್ಥಾನದಲ್ಲಿರ್ತಕ್ಕಂತಹ ಗುರು ಒಂಬತ್ತನೇ ಸ್ಥಾನಾಧಿಪತಿಯಾಗಿರುವುದರಿಂದಾಗಿ ಒಳ್ಳೆಯ ರೀತಿಯಾದಂತಹ ಪ್ರತಿಫಲವನ್ನು, ಭಾಗ್ಯ ಧರ್ಮ ದಯೆಗಳನ್ನೆಲ್ಲ ನಡೆಸುವಂತಹ ಯೋಗ. ಪಶು ಪ್ರಾಣಿ ಪಕ್ಷಿಗಳಲ್ಲಿ ಭೂತ ಪ್ರೀತಿಗಳಲ್ಲಿ, ಭೂತ ಅಂತ ಹೇಳಿದರೆ ಪಂಚಭೂತಗಳು ಅಥವಾ ಎಲ್ಲ ಜೀವಿಗಳಲ್ಲಿಯೂ ಕೂಡ ಪರೋಪಕಾರದಿಂದಾಗಿ ಅನ್ನ ನೀರು ವಸ್ತ್ರ ಇತ್ಯಾದಿಗಳನ್ನು ದಾನ ಮಾಡುವಂಥದ್ದು ಪರೋಪಕಾರ, ಇನ್ನೊಬ್ಬರ ಕಷ್ಟಕ್ಕೆ ನೀವು ಅನುವಾಗುವಂತಹ ಎಲ್ಲ ಯೋಗ ಕೂಡ ಈ ಸಂದರ್ಭದಲ್ಲಿರುತ್ತೆ. ಅದರಿಂದಾಗಿ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ಕೂಡ ನೀವು ಕಾಣಬಹುದು. ಅದೇ ರೀತಿ ಹನ್ನೊಂದನೇ ಸ್ಥಾನದಲ್ಲಿರ್ತಕ್ಕಂತಹ ಶನಿಯಿಂದಾಗಿ ಪ್ರಯತ್ನ ಪಟ್ಟಂತಹ ಕೆಲವಷ್ಟು ಕೆಲಸ ಕಾರ್ಯಗಳು ಅಥವಾ ನೀವು ಮಾಡ್ತಾ ಇರುವಂತಹ ಕೆಲವಷ್ಟು ಕೆಲಸ ಕಾರ್ಯಗಳಲ್ಲಿ ಸರಿಯಾದಂತಹ ಒಂದು ರೆಸ್ಪಾನ್ಸ್ ಇಲ್ಲ, ಅಥವಾ ಮೇಲಧಿಕಾರಿಗಳಿಂದ ಕಿರಿಕಿರಿ ಇದೆ, ಒತ್ತಡ ಇದೆ ಇತ್ಯಾದಿ ಪರಿಸ್ಥಿತಿಗಳನ್ನು ಕೂಡ ಎದುರಿಸುವಂಥ ಸಾಧ್ಯತೆಗಳಿರುತ್ತೆ. ಕೆಲಸ ಮಾಡಿರ್ತೀರಿ, ನಿಮಗೆ ಬರಬೇಕಾದಂಥ ಪೇಮೆಂಟ್ ಬಂದಿರೋದಿಲ್ಲ, ಅಥವಾ ಬರಬೇಕಾದಂಥ ಮೌಲ್ಯಗಳು ಬಂದಿರೋದಿಲ್ಲ, ಅಥವಾ ನೀವು ಬಿಸ್ನೆಸ್ ಮಾಡ್ತಾ ಇದ್ದರೆ ನೀವು ಮಾರಾಟ ಮಾಡ್ತಕ್ಕಂತಹ ವಸ್ತುಗಳಿಗೆ ಸರಿಯಾದಂತಹ ಬೆಲೆಗಳನ್ನು ಕೇಳೋದಿಲ್ಲ, ಅದಕ್ಕೆ ಮೂರು ಕಾಸಿನಷ್ಟು ಬೆಲೆಯನ್ನು ಕಟ್ಟುತ್ತಾರೆ. ಈ ರೀತಿಯಾದಂತಹ ಪರಿಸ್ಥಿತಿಗಳೆಲ್ಲ ಬರುವಂಥ ಸಾಧ್ಯತೆಗಳಿರುತ್ತೆ. ದುಡ್ಡಿಗೆ ಸಂಬಂಧಪಟ್ಟು ಅಲ್ಪ ಸ್ವಲ್ಪ ಮೋಸಗಳೆಲ್ಲ ಆಗುವಂಥ ಸಾಧ್ಯತೆಗಳಿರುತ್ತೆ. ದಾಖಲೆ ಪತ್ರದ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆಯಿಂದಿರಿ, ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ಕೂಡ ನೀವು ಈ ಸಂದರ್ಭದಲ್ಲಿ ಕಾಣ್ಬೋದು. ಇನ್ನು ಹನ್ನೆರಡನೇ ಸ್ಥಾನದಲ್ಲಿರ್ತಕ್ಕಂಥ ರಾಹುವು ಪಾಪಂ ವ್ಯಯಂಚ ಪತನಂ ನಿರಯೇ ವಾಮಮಂಬಕಂ ಸ್ಥಾನಭ್ರಂಶಂಚ ವೈಕಲ್ಯಂ ದ್ವಾದಶೇನ ವಿಚಿಂತೆಯೇತ್. ಹನ್ನೆರಡನೇ ಸ್ಥಾನದಿಂದ ಪಾಪಕೃತ್ಯಗಳಿರಬಹುದು, ಖರ್ಚು ವೆಚ್ಚಗಳಿರಬಹುದು, ಅಥವಾ ಬೀಳುವಂಥದ್ದು, ಸ್ಥಾನಚ್ಯುತಿ ಇತ್ಯಾದಿಗಳನ್ನೆಲ್ಲವುದನ್ನು ಕೂಡ ಚಿಂತನೆ ಮಾಡುವಂಥ ಸ್ಥಾನವಾಗಿರುವುದರಿಂದ ಆ ಸ್ಥಾನದಲ್ಲಿರ್ತಕ್ಕಂತಹ ಗುರುವಿನ ಕ್ಷೇತ್ರದಲ್ಲಿರ್ತಕ್ಕಂಥ ರಾಹುವು ಈ ಒಂದು ವಿಷಯದಲ್ಲಿ ಸ್ವಲ್ಪ ಖರ್ಚು ವೆಚ್ಚಿನ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆಯಿಂದಿರಿ. ಅನಾವಶ್ಯಕ ಖರ್ಚು ಅಥವಾ ದುಡ್ಡಿಗೆ ಸಂಬಂಧಪಟ್ಟ ಮೋಸಗಳೆಲ್ಲದು ಈ ಮೊದಲೇ ನಾನು ಹೇಳಿರೋ ಪ್ರಕಾರವಾಗಿ ಸ್ವಲ್ಪ ಜಾಗ್ರತೆಯಿಂದ ಮುಂದುವರೆದ್ರೆ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ಕಾಣಬಹುದು. ವಾಹನ ಓಡಿಸುವಾಗಿರಬಹುದು, ಸಾಹಸದ ಕೆಲಸ ಕಾರ್ಯಗಳನ್ನು ಮಾಡುವಾಗಿರಬಹುದು, ಎತ್ತರದ ಪ್ರದೇಶಗಳಲ್ಲಿ ಓಡಾಡುವಾಗಿರಬಹುದು. ನೀರಿಗೆ ಸಂಬಂಧಪಟ್ಟು ವಿಶೇಷವಾಗಿ ಜಾಗ್ರತೆಯನ್ನು ವಹಿಸಬೇಕು. ಅದೇ ರೀತಿಯಾಗಿ ಕರೆಂಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿಯೂ ಕೂಡ ಸ್ವಲ್ಪ ಜಾಗ್ರತೆಯಿಂದ ಮುಂದುವರೆದ್ರೆ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಇಷ್ಟೆಲ್ಲ ಒಳ್ಳೆ ಫಲಗಳಿದ್ದರೂ ಕೂಡ ಅಲ್ಪ ಸ್ವಲ್ಪ ದೋಷ ಫಲಗಳು ಕೂಡ ಇರೋದ್ರಿಂದಾಗಿ ಭಗವಂತನಾಗಿರ್ತಕ್ಕಂತಹ ಆ ಪರಮೇಶ್ವರನನ್ನು ಆರಾಧನೆ ಮಾಡೋದ್ರಿಂದ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ಕಾಣಬಹುದು. ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಶಿವನ ದೇವಸ್ಥಾನದಲ್ಲಿ ರುದ್ರಾಭಿಷೇಕವನ್ನು ಅಥವಾ ಅಭಿಷೇಕಕ್ಕೆ ಎರಡು ಎಳ್ನೀರನ್ನು ಕೊಡುವುದರಿಂದಾಗಿ ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಬರೇ ವಸ್ತುಗಳನ್ನು ಅಥವಾ ಅಭಿಷೇಕಕ್ಕೆ ಕೆಲವಷ್ಟು ಅಲಂಕಾರಕ್ಕೋ ಕೊಡುವುದರಿಂದಾಗಿ ಎಲ್ಲ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಮಾಡಿದಂತಹ ಕೆಲವಷ್ಟು ಕೆಲಸ ಕಾರ್ಯಗಳಿರಬಹುದು ಅಥವಾ ಮಾಡಬೇಕಾದಂಥ ಕೆಲಸ ಕಾರ್ಯಗಳಿರಬಹುದು, ಎಲ್ಲದರಲ್ಲಿಯೂ ಕೂಡ ಒಳ್ಳೆಯ ರೀತಿಯಾದಂಥ ಫಲವನ್ನು ಕೊಟ್ಟು ಕಾಪಾಡು ತಂದೆ ಅಂತ ಹೇಳುವಂಥ ಪ್ರಾರ್ಥನೆ ಮಾಡಿಕೊಳ್ಳಿ. ಭಗವಂತನ ಅನುಗ್ರಹದಿಂದ ಸರ್ವವೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತೇನೆ. ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಶುಭಂ ಭೂಯಾತ್.